ಹಲೋ ವಿನಯ್ನಾ? ವಿನಯ್, ಚೆನ್ನಾಗಿದೆಯಾ? ಊರಿನಲ್ಲಿ ಹಬ್ಬ ಇದೆ ಕಣೋ, ಒಂದು ವಾರ ರಜೆ ಹಾಕ್ಬಿಟ್ಟು ಬಂದ್ಬಿಡಪ್ಪ.
ಅಮ್ಮ, ಒಂದು ವಾರ ರಜೆ ಯಾರಮ್ಮ ಕೊಡ್ತಾರೆ? ಕಂಪನಿನಲ್ಲಿ 2 ದಿನ ರಜೆ ಕೇಳಿದ್ದೀನಿ, ಕೊಡ್ತಾರೆ, ಬರ್ತೀನಿ.
ಸರಿ ಕಣೋ, ಆಯಿತು. ನೀನು ಯಾವಾಗ ಬರ್ತೀಯ ಆವಾಗ ಬಾ. ಬರೋಕ್ಕೆ ಮುಂಚೆ ನಿಮ್ಮ ಅಂಕಲ್ಗೆ ಒಂದು ಸಲ ಕಾಲ್ ಮಾಡಿ ಹೇಳ್ಬೇಡಪ್ಪ. ಲಾಸ್ಟ್ ಸಲ ನೀನು ಕಾಲ್ ಮಾಡಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರಪ್ಪ. ಒಂದು ಸಲ ಕಾಲ್ ಮಾಡಿ ಹೇಳ್ಬಿಡು, ಇಲ್ಲಾಂದರೆ ಸುಮ್ಮನೆ ಜಗಳ ಮಾಡ್ತಾರೆ ಕಣೋ.
ಅಮ್ಮ, ಏನಮ್ಮ ಇದು? ತಂದೆ ಕಾಲ್ ಮಾಡಿದ್ದಾರೆ, ಮತ್ತು ನಾನು ಏನಕ್ಕೆಮ್ಮ ಕಾಲ್ ಮಾಡಿ ಕರಿಬೇಕು? ಒಬ್ಬರು ಕರೆದಿದ್ರೆ ಸಾಕಾಗಲ್ವಾ? ಎರಡು ಮೂರು ಜನ ಏನಕ್ಕೆಮ್ಮ ಕರಿಬೇಕು? ಬನ್ನಿ ಬನ್ನಿ ಅಂತ ಏನಮ್ಮ ಇದು?
ಓ, ಅದೆಲ್ಲ ನನಗೆ ಗೊತ್ತಿಲ್ಲ ಕಣೋ. ನೀನು ಒಂದ್ಸಲ ಕಾಲ್ ಮಾಡಿಬಿಟ್ಟು ಕರೆದು ಬಿಡು, ಇಲ್ಲ ಅಂದರೆ ದೊಡ್ಡ ಪ್ರಾಬ್ಲಮ್ ಮಾಡಿಬಿಡ್ತಾರೆ. ಬರೀ ಜಗಳನೇ ಮಾಡ್ಕೊಂಡಿರ್ತಾರೆ ಕಣೋ. ಒಂದು ಮಾತು ಕಾಲ್ ಮಾಡಿದ ಹೇಳ್ಬಿಡಪ್ಪ, ಏನಿದೆ ಇದರಲ್ಲಿ?
ಸರಿಮ್ಮ, ಆಯಿತು, ನಾನೇ ಕಾಲ್ ಮಾಡ್ತೀನಿ. ನೀನು ಸುಮ್ಮನೆ ಅದು ಇದಂತ ಹೇಳಕ್ಕೆ ಹೋಗ್ಬೇಡಮ್ಮ. ಈ ಅಂಕಲ್ಗೆ ಏನು ಪ್ರಾಬ್ಲಮ್ ಅಂದರೆ ನನಗೆ ಸ್ವಲ್ಪನೂ ಅರ್ಥನೇ ಆಗ್ತಾಯಿಲ್ಲ. ಒಬ್ಬರು ಕಾಲ್ ಮಾಡಿ ಕರೆದಿದ್ರೆ ಸಾಕಾಗಲ್ವಾ? ಇಬ್ಬರು ಮೂರು ಜನ ಕಾಲ್ ಮಾಡಿ ಬನ್ನಿ ಬನ್ನಿ ಅಂತ ಕರಿಬೇಕಾ? ಯಾಕೆ ಈ ಥರ ಮಾಡ್ತಾ ಇದ್ದಾರೆ? ಅಂಕಲ್, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಊರಿನಲ್ಲಿ ಹಬ್ಬ ಇದೆ, ದಯವಿಟ್ಟು ಎಲ್ಲರೂ ಬಂದುಬಿಡಿ, ಮರಿಬೇಡ.
ಲೋ ವಿನಯ್, ಚೆನ್ನಾಗಿದ್ದೀನಿ. ನಿಮ್ಮ ತಂದೆ ಕಾಲ್ ಮಾಡಿದ್ರು ಕಣೋ ಬೆಳಗ್ಗೆ, ಹಬ್ಬ ಇದೆಯಂತ. ನೀನು ಏಕೆ ಕಾಲ್ ಮಾಡ್ತಾ ಇದೀಯಾ? ಒಬ್ಬರು ಕಾಲ್ ಮಾಡಿದರೆ ಸಾಕು ಕಣೋ, ಏಕೆ ಇಬ್ಬರು ಕಾಲ್ ಮಾಡ್ತೀರಾ? ಪರವಾಗಿಲ್ಲ ಕಣೋ, ಒಬ್ಬರು ಕಾಲ್ ಮಾಡಿದರೆ ಸಾಕು.
ಸರಿ ಅಂಕಲ್, ಆಯಿತು, ಮರಿಬೇಡ. ದಯವಿಟ್ಟು ಎಲ್ಲರೂ ಬಂದುಬಿಡಿ ಮನೆಗೆ. ನೋಡು, ಈ ಮಕ್ಕಳು ಲಾಸ್ಟ್ ಟೈಮ್ ನಾನು ಕಾಲ್ ಮಾಡಿ ಕರೆದಿಲ್ಲ, ಅದಕ್ಕೆ ಜಗಳ ಮಾಡಿಕೊಂಡು ಹೋದರು. ಈಗ ಹಬ್ಬಕ್ಕೆ ಬನ್ನಿ ಅಂತ ಕರಿತಾ ಇದ್ದೀನಿ. ಈಗ ಇವರು ಏನು ಹೇಳ್ತಾ ಇದ್ದಾರೆ? ಏಕಪ್ಪ ಇಬ್ಬರು ಕಾಲ್ ಮಾಡಿ ಕರೀತಾ ಇದ್ದೀರಾ, ಈ ಥರ ಮಾತಾಡ್ತಾ ಇದ್ದಾರೆ ನೋಡು. ಹೆಂಗೆ ಹೆಂಗೆ ಚೇಂಜ್ ಮಾಡಿ ಮಾತಾಡ್ತಾ ಇದ್ದಾರೆ.
ಲೋ ವಿನಯ್, ಚೆನ್ನಾಗಿದೆಯಾ ಕಣೋ? ಯಾವಾಗ ಬಂದಿದ್ದೀಯಾ? ಬೆಳಗ್ಗೆ ಬಂದಿದ್ದೀಯಾ? ಸರಿ ಆಯಿತು. ಫಂಕ್ಷನ್ಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಿನಗೆ ಏನು ಬೇಕಂದರೆ ನಿಮ್ಮ ಮಮ್ಮಿ ಹತ್ರ ಕೇಳು, ಅವರು ಕೊಡ್ತಾರೆ. ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲರೂ ಬರ್ತಾರೆ ಕಣೋ. ನಿನಗೆ ಹುಡುಗಿ ನೋಡ್ತಾ ಇದ್ದೀವಿ ಅಲ್ವಾ, ಎಲ್ಲ ಅದು ಇದಂದು ಕೇಳ್ತಾರೆ. ನೀನು ಏನು ಹೇಳಕ್ಕೆ ಹೋಗಬೇಡ, ಆಯಿತಾ?
ಸರಿ ಆಯ್ತಪ್ಪ, ನಾನು ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಿಲ್ಲ. ಅಂಕಲ್ ಬನ್ನಿ, ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲಿ ನೀವು ಒಬ್ಬರೇ ಬಂದಿದ್ದೀರಾ? ನಿಮ್ಮ ಮನೆಯಲ್ಲಿ ಯಾರು ಬಂದಿಲ್ಲ?
ಲೋ, ನಾನು ಚೆನ್ನಾಗಿದ್ದೀನಿ ಕಣೋ. ಮತ್ತು ಅಲ್ಲಿಂದ ಬಂದಿದ್ದೀಯಾ, ಏನು ತೊಗೊಂಡು ಬಂದಿದ್ದೀಯಾ? ಏನು ನೈಟ್ ಸ್ಪೆಷಲು?
ಸ್ಪೆಷಲ್ ಏನೂ ಇಲ್ರಿ, ಸಿಕ್ಕಾಪಟ್ಟೆ ಕೆಲಸ ಇದೆ, ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ಆಮೇಲೆ ಬೆಳಗ್ಗೆ ನೋಡೋಣ ಏನಂತ.
ಲೋ, ಏನೋ ಕಣೋ ಈ ಥರ ಮಾತಾಡ್ತಾ ಇದ್ದೀಯಾ? ನೀನೇನೋ ಅಲ್ಲಿಂದ ಬಂದಿದ್ದೀಯಾ, ಏನೋ ಸ್ಪೆಷಲ್ ತೊಗೊಂಡು ಬಂದಿರ್ತೀಯಾ, ಸುಮ್ಮನೆ ಎಂಜಾಯ್ ಮಾಡೋಣ ಅಂತ ಮುಂದಿನ ಮುಂದೆನೇ ಬಂದಿದ್ದೀನಿ. ನೀನೇನೋ ಈ ಥರ ಮಾತಾಡ್ತಾ ಇದ್ದೀಯಾ?
ಏ ಆಯ್ತು ರೀ, ಏಕ್ರಿ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀರಾ? ನಾಳೆ ಬೆಳಗ್ಗೆ ಯಾವಾಗ ಅರೇಂಜ್ ಮಾಡ್ತೀನಿ, ಏಕೆ ಬೇಜಾರು ಮಾಡ್ಕೋಬೇಡ.
ಸರಿ ಕಣೋ, ಆಯಿತು. ಫಸ್ಟು ಪೂಜೆ ಇದೆ ಅಲ್ವಾ, ಅದನ್ನೇ ಫಸ್ಟು ಮಾಡೋಣ, ಆಮೇಲೆ ಇದನ್ನು ನೋಡೋಣ.
ಲೋ ವಿನಯ್, ಬಾರೋ ನೀನು ಈ ಕಡೆ. ನೀ ಮರಿನ ಇಟ್ಕೋ, ಮರಿ ಚೆನ್ನಾಗಿ ಒದರ್ಬೇಕಣೋ.
ಸರಿ ಚಿಕ್ಕಪ್ಪ, ಆಯಿತು, ನಾನೇ ಇಟ್ಕೊಳ್ತೀನಿ, ನೀವು ಈ ಕಡೆ ಬನ್ನಿ.
ಲೋ, ಏನಪ್ಪ ಅದು, ಮರಿ ಒದರ್ತಾನೆ ಇಲ್ಲ, ಏನೋ ತಪ್ಪಾಗಿದೆ. ನೀನು ಏನೋ ತಪ್ಪು ಮಾಡಿದೀಯ, ಅದಕ್ಕೆ ಈ ಥರ ಪ್ರಾಬ್ಲಮ್ ಆಗ್ತಾ ಇದೆ.
ರೀ, ಹೇಗ್ರಿ ಇಷ್ಟು ಜಗಳ ಮಾಡ್ತಾ ಇದ್ದೀರಾ? ಸ್ವಲ್ಪ ಸೈಲೆಂಟಾಗಿ ಇರ್ರಿ. ಇಷ್ಟು ಜನ ಇದ್ದರೆ ಮರಿ ಹೆಂಗೆ ಒದರುತ್ತೆ? ಸ್ವಲ್ಪ ಸೈಲೆಂಟಾಗಿ ಇದ್ದರೆ ಓಕೆ. ನನ್ನ ಮೇಲೆ ಅದೇ ಇದಂತ ಹೇಳಕ್ಕೆ ಹೋಗ್ಬೇಡ ಅಂಕಲ್.
ಇಲ್ಲ ಚಿಕ್ಕಪ್ಪ, ಇದು ಏನೋ ತಪ್ಪಾಗಿದೆ. ಇವನು ಏನೋ ತಪ್ಪು ಮಾಡಿದ್ದಾನೆ, ಅದಕ್ಕೆ ಮರಿ ಒದರ್ತಾನೆ ಇಲ್ಲ.
ರೀ, ನೀವೆಲ್ಲ ಸ್ವಲ್ಪ ಸೈಡ್ ಬಿಡಿ. ಎಲ್ಲ ಇಲ್ಲೇ ಬಂದು ನಿಲ್ಕೊಂಡಿದ್ದೀರಾ, ಅದಕ್ಕೆ ಅದು ಭಯ ಆಗಿದೆ. ಸ್ವಲ್ಪ ಎಲ್ಲ ಆ ಕಡೆ ಹೋಗಿ.
ಲೋ ವಿನಯ್, ನೀನು ಚಿಕ್ಕ ಮಗ, ನಿನಗೆ ಏನು ಗೊತ್ತಿಲ್ಲ, ಸುಮ್ಮನೆ ಇರು. ಅಪ್ಪ ದೇವರೇ, ನನ್ನ ಮಗ ಏನು ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮಿಸಿ ಬಿಡಪ್ಪ.
ಚಿಕ್ಕಪ್ಪ, ನೀವು ಸ್ವಲ್ಪ ಸೈಲೆಂಟಾಗಿ ಇರ್ರಿ, ಅದಕ್ಕೆ ತುಂಬ ಭಯ ಆಗಿದೆ. ನೀವು ಅದು ಇದಂತ ಮಾತಾಡಕ್ಕೆ ಹೋಗಿದ್ದೀರ, ಅದು ಹೆಂಗೆ ಒದರುತ್ತೆ? ಲೋ ಮರಿ, ದಯವಿಟ್ಟು ಉದುರ್ಬೇಡಪ್ಪ. ಇಲ್ಲ ಅಂದರೆ ಎಲ್ಲರೂ ನಾನು ಏನೋ ತಪ್ಪು ಮಾಡಿದ್ದೀವಿ ಅಂತ ಊರೆಲ್ಲ ಹೇಳ್ಬಿಡ್ತಾರೆ ಕಣೋ. ದಯವಿಟ್ಟು ಉದುರ್ಬಿಡು. ಓ ಚಿಕ್ಕಪ್ಪ, ಈಗ ನೋಡು, ಮರಿ ಉದುರ್ಬಿಟ್ಟಿದೆ. ನೀವು ಎಲ್ಲ ಹತ್ತಿರ ಬಂದು ನಿಲ್ಕೊಂಡಿದ್ದೀರ, ಅದಕ್ಕೆ ಅದು ಉದುರ್ತಾನೆ ಇಲ್ಲ. ಈಗ ನೋಡು ಹೆಂಗೆ.
ಹೆಂಗೋ ಬಿಡು, ಮರಿ ಒದರ್ಬಿಟ್ಟಿದೆ, ಅದನ್ನ ಹೊಡಿಬೇಕಷ್ಟೆ.
ಏನೇ ವಿನಯ್, ಮತ್ತೆ ಕೆಲಸ ಎಲ್ಲ ಆಯಿತು, ಅಡುಗೆ ಆಗ್ತಾಯಿದೆ, ಏನು ಸ್ಪೆಷಲ್ ರೆಡಿ ಮಾಡ್ತೀಯ ನೀನು?
ರೀ, ಏನ್ರಿ ಅಂಕಲ್, ನೀವು ಅದು ಬೇಕು ಇದು ಬೇಕಂತ ಕೇಳ್ತಾನೆ ಇದ್ದೀರಾ? ಅಡುಗೆ ಆದಮೇಲೆ ಚಿಕನ್ ಮಟನ್ ಎಲ್ಲ ಹೊಟ್ಟೆ ತುಂಬ ತಿಂದ್ಬಿಟ್ಟು ಆರಾಮಾಗಿ ರೆಸ್ಟ್ ತಗೊಳ್ಳಿ. ಆಮೇಲೆ ನಾಳೆ ಬೆಳಗ್ಗೆ ಊರಿಗೆ ಹೋಗೋಣ.
ಲೋ, ಏನೋ ನೀನು ಸುಮ್ಮನೆ ಕತೆ ಹೊಡಿತಾನೆ ಇದೀಯಾ. ಸರಿ ಆಯ್ತಪ್ಪ, ನಾನೇ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ನೀನು ಹೊರಗಡೆ ಚಿಕನ್ ಮಾತ್ರ ತೊಗೊಂಡು ಬಂದು ಕೊಟ್ಬಿಡಪ್ಪ.
ರೀ, ನಾನು ಚಿಕನ್ ಹೊರಗಡೆ ತೊಗೊಂಡು ಬಂದಿದ್ರೆ ಎಲ್ಲರೂ ನಾನು ಎಣ್ಣೆ ಹೊಡಿಕೆ ಚಿಕನ್ ತೊಗೊಂಡು ಹೋಗ್ತೀನಿ ಅಂತ ಅಂದ್ಕೊಳ್ತಾರೆ. ನಂದು ಹೆಸರು ಏನಾಗುತ್ತೆ? ಏಕ್ರಿ ಈ ಥರ ಮಾಡ್ತೀರಾ?
ಲೋ, ನೀನು ಏನು ಮಾಡೋಕೆ ಹೋಗಬೇಡ, ಚಿಕನ್ ಮಾತ್ರ ಹೊರಗಡೆ ತೊಗೊಂಡು ಬಂದು ಕೊಟ್ಬಿಡಪ್ಪ, ಸಾಕು.
ಸರಿ ರೀ, ಆಯಿತು, ನೀವು ಮುಂದೆ ಹೋಗಿ, ನಾನು ಹಿಂದೆ ಬರ್ತೀನಿ. ಅಮ್ಮ, ಸ್ವಲ್ಪ ಟಿಫನ್ ಬಾಕ್ಸ್ನಲ್ಲಿ ಚಿಕನ್ ಹಾಕ್ಬಿಟ್ಟು ಕೊಡಮ್ಮ, ಸ್ವಲ್ಪ ಹೊರಗಡೆ ಹೋಗಬೇಕು.
ಲೋ, ನೀನೇನು ಒಬ್ಬನೇ ಎಲ್ಲೋ ಹೋಗ್ತಾ ಇದೀಯಾ? ಇಲ್ಲಿ ಎಲ್ಲ ಕೂತಿದಾರಲ್ವಾ, ಮತ್ತೆ ಎಲ್ಲೋ ಹೋಗಿ ಊಟ ಮಾಡು.
ಅಮ್ಮ, ಅದೆಲ್ಲ ನಿನಗೆ ಏನಮ್ಮ, ಸ್ವಲ್ಪ ಟಿಫನ್ ಬಾಕ್ಸ್ನಲ್ಲಿ ಚಿಕನ್ ಮಾತ್ರ ಹಾಕ್ಬಿಟ್ಟು ಕೊಡು, ಮತ್ತೆ ಎಲ್ಲ ನಾನು ನೋಡ್ಕೊಳ್ತೀನಿ.
ಲೋ, ಸಿಕ್ಕಾಪಟ್ಟೆ ಕೆಲಸ ಇದೆ, ನೀನು ನಾನು ಟಿಫಿನ್ ಬಾಕ್ಸ್ ಬೇಕಾ, ಅದು ಬೇಕು ಇದು ಬೇಕಂತ ಕೇಳ್ತಾ ಇದೀಯಾ? ನನಗೆಲ್ಲ ಗೊತ್ತಿಲ್ಲಪ್ಪ, ನೀನೇ ಹೋಗಿ ನೋಡ್ಕೊಳ್ಳಪ್ಪ.
ರೀ, ಇವರಿಗೆ ಎಣ್ಣೆ ಹುಡಿಗೆ ಏನು ಬೇಕು ಎಲ್ಲ ಇವರೇ ತೊಗೊಂಡು ಹೋಗಬೇಕು. ಸುಮ್ಮನೆ ನನ್ನೇ ಅದ ತೊಗೊಂಡು ಬನ್ನಿ ಇದು ತೊಗೊಂಡು ಬನ್ನಿ ಅಂತ ಟಾರ್ಚರ್ ಮಾಡ್ತಾ ಇದ್ದಾರೆ.
ಲೋ ವಿನಯ್, ಏನು ಟಿಫಿನ್ ಬಾಕ್ಸ್ನಲ್ಲಿ ಚಿಕನ್ ಹಾಕೊಂಡು ಎಲ್ಲಿ ಹೋಗ್ತಾ ಇದೀಯಾ?
ಎಲ್ಲ ನಿಮಗೆ ಹೇಳ್ಬೇಕಾ? ಸ್ವಲ್ಪ ಸೈಡ್ ಬಿಡಿ, ನನಗೆ ಟೈಮ್ ಆಗಿದೆ. ಕವಿತಾ, ನಿನಗೆ ಒಂದು ಮ್ಯಾಟ್ರ್ ಗೊತ್ತಾ? ಈ ವಿನಯ್ ಚಿಕನ್ ಟಿಫನ್ ಬಾಕ್ಸ್ನಲ್ಲಿ ಹಾಕ್ಕೊಂಡು ಎಲ್ಲೋ ಹೊರಗಡೆ ಹೋಗ್ತಾ ಇದ್ದಾನೆ.
ಏಕ್ರಿ, ಚಿಕನ್ ಇಲ್ಲೇ ತಿನ್ಬೋದಲ್ವಾ? ಇದಕ್ಕೆ ಹೊರಗಡೆ ತಗೊಂಡು ಹೋಗ್ತಾ ಇದ್ದಾರೆ?
ಚಿಕನು ಹೊರಗಡೆ ತಗೊಂಡು ಹೋಗುವುದು ಎಣ್ಣೆ ಹೊಡಿಕೆನೆ, ಇದೆಲ್ಲ ನಿನಗೆ ಗೊತ್ತಿಲ್ವಾ? ರೀ, ಏನ್ರಿ ಹೇಳ್ತಾ ಇದ್ದೀರಾ? ನಾನು ವಿನಯ್ ಒಳ್ಳೆ ಹುಡುಗನ ಅಂತ ಅನ್ಕೊಂಡಿದ್ದೀನಿ, ಎಣ್ಣೆ ಹೊಡಿತಾನ ಅವನು? ಮಾಲಾ, ನಿನಗೆ ಮ್ಯಾಟ್ರ್ ಗೊತ್ತಾ? ನಿಮ್ಮ ಮಗ ಎಣ್ಣೆ ಹೊಡಿಕೆ ಚಿಕನ್ ಎಲ್ಲ ತಗೊಂಡು ಹೋಗ್ತಾ ಇದ್ದಾನೆ. ರೀ, ನೀವು ಸ್ವಲ್ಪ ಸುಮ್ಮನೆ ಇರ್ರಿ. ನಂದು ಹುಡುಗ ತುಂಬ ಒಳ್ಳೆ ಹುಡುಗ, ಅವನು ಏನೋ ತಪ್ಪೆಲ್ಲ ಮಾಡಲ್ಲ. ನಿನ್ನ ಮಗ ನಿನ್ನಕ್ಕೆ ಒಳ್ಳೆವನು. ಅವನು ಎಣ್ಣೆ ಹೊಡಿಕೆ ಚಿಕನ್ ತೊಗೊಂಡು ಹೋಗಿದೆ, ನಾನೇ ಎರಡು ಕಣ್ಣಲ್ಲಿ ನೋಡಿದ್ದೀನಿ. ಇನ್ನು ಬ್ಯಾಂಗ್ಳೂರಿನಲ್ಲಿ ಏನೇನು ಮಾಡ್ತಾನೋ ಏನೋ. ನಾನು ನಂದು ಹುಡುಗಿನೇ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಈಗ ನಾನು ಕೊಡಲ್ಲಪ್ಪ. ರೀ, ಏಕ್ರಿ ಸುಮ್ಮನೆ ಅದು ಇದಂತ ಹೇಳಕ್ ಹೋಗ್ಬೇಡ. ನಂದು ಹುಡುಗ ಒಳ್ಳೆ ಹುಡುಗನೇ. ನಿನ್ನ ಹುಡುಗ ಎಣ್ಣೆ ಹುಡುಕಿ ಚಿಕನ್ ತಗೊಂಡು ಹೋಗಿದ್ದಾನೆ, ಅದನ್ನು ನಾನು ಎರಡು ಕಣ್ಣಲ್ಲಿ ನೋಡಿದ್ದೀನಿ. ಇದಕ್ಕಿಂತ ಏನಮ್ಮ ಬೇಕು? ರೀ, ನೀನು ಮಾತಾಡೋದು ಸರಿ ಇಲ್ಲ. ನನ್ನ ಮಗ ಬಕ ಹಂಗೆ ಹಿಂಗೆ ಅಂತ ಹೇಳಕ್ ಹೋಗ್ಬೇಡ. ದಯವಿಟ್ಟು ಆಚೆ ಹೋಗಿ ಮನೆ ಬಿಟ್ಟು.
ಲೋ ವಿನಯ್, ಪರವಾಗಿಲ್ಲ ಕಣೋ, ಎಲ್ಲ ತೊಗೊಂಡು ಬಂದು ಬಿಟ್ಟಿದೀಯಾ. ಮತ್ತೆ ಹಂಗೆ ಕೂರು, ಸ್ವಲ್ಪ ಎಣ್ಣೆ ಹೊಡೆದ್ಬಿಟ್ಟು ಹೋಗೋಣ.
ರೀ, ನನಗೆ ಸಿಕ್ಕಾಪಟ್ಟೆ ಕೆಲಸ ಇದೆ. ನನಗೆ ಎಣ್ಣೆನೂ ಆಗಲ್ಲ, ಎಣ್ಣೆ ಕುಡಿಯುವರು ಆಗಲ್ಲ. ದಯವಿಟ್ಟು ನನ್ನ ಬಿಟ್ಬಿಡ್ರಿ, ಸಾಕು.
ಸರಿ ಕಣ, ಆಯಿತು, ನೀನು ಹೋಗು, ನಾನು ಎಲ್ಲ ಕುಡಿದ್ಬಿಟ್ಟು ಬರ್ತೀನಿ. ಮತ್ತು ನನ್ನ ಯಾರು ಕೇಳಿದರೆ ನಾನು ಹೊರಗಡೆ ಹೋಗಿದ್ದೀನಿ ಅಂತ ಹೇಳು.
ಲೋ ವಿನಯ್, ಎಲ್ಲೋ ಹೋಗಿದೀಯಾ? ಇಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ನೀನು ಎಲ್ಲೋ ಹೋಗಿಬಿಟ್ಟಿದೀಯಾ?
ಸ್ವಲ್ಪ ಆಚೆ ಕೆಲಸ ಇತ್ತು, ಅದಕ್ಕೆ ಹೋಗಿ ಬಂದಿದ್ದೀನಿ. ಏನಮ್ಮ ನಿನಗೆ ಬೇಕು?
ಲೋ, ನಿನಗೆ ಏಕೆ ಈ ಥರ ಕೆಲಸ? ನಿಮ್ಮ ಆ್ಯಂಟಿ ನೀನು ಎಣ್ಣೆ ಹೊಡಿಯೋಕ್ಕೆ ಚಿಕನ್ ತೊಗೊಂಡು ಹೋಗ್ತಿದ್ದೀಯ ಅಂತ ಅಂದ್ಕೊಂಡು ನನ್ನ ಹತ್ರ ಬರೀ ಜಗಳ ಕಣೋ. ಜಗಳಿನಲ್ಲಿ ಅವ್ರ ಮನೆ ಬಿಟ್ಟು ಹೋಗಿಬಿಟ್ಟಿದ್ರು.
ಅಮ್ಮ, ಏನಮ್ಮ ಹೇಳ್ತಾ ಇದೀಯಾ? ನಾನು ಎಣ್ಣೆ ಹೊಡೆದಿಲ್ಲಮ್ಮ, ಚಿಕನ್ ತೊಗೊಂಡು ಹೋಗಿ ಕೊಟ್ಟಿದ್ದೀನಿ ಅಷ್ಟೇ. ಅಯ್ಯೋ, ಇದಕ್ಕೆಲ್ಲ ಕಾರಣ ಈ ಅಂಕಲೇ. ಇವ್ರು ಮಾತ್ರ ನನ್ನ ಕೈನಲ್ಲಿ ಸಿಕ್ಕಿದ್ರೆ ಸಾಯಿಸ್ಬಿಡ್ತೀನಿ. ಅಮ್ಮ, ಈ ಅಂಕಲ್ ಇಟ್ಕೊಂಡು ನಾನು ಏನೂ ಮಾಡೋಕ್ಕಾಗಲ್ಲಮ್ಮ. ಇವರು ಎಣ್ಣೆ ಹೊಡಿಬೇಕಂದ್ರೆ ಇವರೇ ಎಲ್ಲ ತೊಗೊಂಡು ಹೋಗ್ಬೇಕಲ್ವ? ನನ್ನೇ ತೊಗೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ ಏನು ಅನ್ಕೊಳ್ತಾರೆ? ನಾನೇನೋ ಎಣ್ಣೆ ಕುಡ್ದೀನಿ ಅಂತ ಅನ್ಕೊಳ್ತಾರೆ. ನೆಕ್ಸ್ಟ್ ಈ ಅಂಕಲೇ ಬೇಡಮ್ಮ.
ಸರಿ ಕಣ, ಆಯಿತು, ಅಳ್ಬೇಡ. ನಾನು ಮಾತಾಡ್ತೀನಿ ಅವ್ರ ಹತ್ರ. ನೀನು ಎಣ್ಣೆ ಕುಡಿದಿಲ್ಲ ಅಂತ ನನಗೆ ಗೊತ್ತು ಕಣೋ, ಅಳ್ಬೇಡ ಕಣೋ.